ಕುಡಾದ ಯಾವ್ದು ಎವರೇಜ್ ಸ್ಪೆಂಡರ್ ಗಾಡಿನೇ ಎವರೇಜ್.
ಹೌದಾ?
ಬುಲೆಟ್ ಗಾಡಿ ದಮ್ ಇರ್ತದ.
ಹೌದು.
ಸ್ಪೆಂಡರ್ ಗಾಡಿ ಸಣ್ಣ ಇರ್ತದ.
ಸಣ್ಣ ಇರ್ತದ.
ಅಫಜಲಪುರ ಮ್ಯಾಲೆ ಹೆಂಗಿದ್ದತ್ತ ಹೆಂಗಂತ ಕೇಳಿದ್ರ ಸ್ಪೆಂಡರ್ ಗಾಡಿ ಇದ್ದಂಗೆ.
ಹೌದಾ?
ಹಂಗದ ಇದು.
ಅಂತ ಬಿಟ್ರೆ ಏನಂತ ಕೊಡೋದು?
ಕೊಡೋದೇ ಅದು.
ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.
ಇವತ್ತಿನ ದಿವಸ ವಿಷಯ ಏನಂತ ಕೇಳಿದ್ರ?
ಏನಾಗ್ಯದ್ರಿ? ಏನ್ರಿ ವಿಷಯ?
ಜಗತ್ತಿನೊಳಗ ಶಿವ ಅನ್ನೋದು ಶ್ರೇಷ್ಠ ಐತೋ,
ಏನು ಶಕ್ತಿ ಅನ್ನೋದು ಹೌದಾ?
ಶ್ರೇಷ್ಠ ಐತೋ? ಅನ್ನುವಂತ ವಿಷಯದೊಳಗ ಶಿವನ ಪಾಲು ನಮ್ದಿತ್ತು.
ಹೌದಾ? ಹೌದು.
ಶಕ್ತಿ ಪಾಲು ಸರಿಜೋಡಿ ಕಲಾವಂತರದಿತ್ತು.
ಇತ್ರಿಪ್ಪ.
ಅವ್ರು ಹೇಳಿದ್ರು.
ಏನ್ ಹೇಳ್ತಾರೆ ಅವರು?
ನಮ್ಮ ತಳಪ ಏನಿತ್ತು ಅಂತ ಕೇಳಿದ್ರ?
ಏನು?
ಪಾರ್ವತಿನ ತಡಿ ಮ್ಯಾಗ ಯಾಕೆ ಕುಂದ್ರಸ್ಕೊಂಡ?
ಹೌದು.
ಗಂಗನ ಯಾಕೆ ತಲ್ಯಾಗ ಕುಂದ್ರಸ್ಕೊಂಡ?
ಹೇಳ್ಯಾರ ಅವರು.
ಗಂಗಾ ತಲ್ಯಾಗ ಕೂತಾಳಂತ ಯಾರು ಹೇಳ್ಯಾರ ನಿಮಗ?
ತಲಿ ಕೆಟ್ಟ ಮಾತಾಡ್ತಾರ ಅವರು.
ಗಂಗಾ ಶಿವನ ಜಡಿಯಿಂದ ತೆಳಗಿಳದಾಳ.
ಹೌದಾ?
ತೆಲ್ಯಾಗ ಕೂತಾಳಂತ, ತೆಲ್ಯಾಗ.
ನಾಟಕ ತೆಗೆದ್ರಿ ಇಲ್ಲಿ ಸಣ್ಣ ಗಪ್ಪ.
ಇರ್ಲಿ. ಹೌದು. ಮಾತು ತಂದವನ ಮಗನಲ್ಲ, ಮಾನಗೆಟ್ಟವಳ ಮಗಳಲ್ಲ.
ಮಗಳಲ್ಲ.
ಮಾತು ತಂದವನ ಮಗನಲ್ಲ, ಮಾನಗೆಟ್ಟವಳ ಮಗಳಲ್ಲ.
ಅಲ್ಲ, ಅಲ್ಲ.
ಬಾಳೆಯ ದಿಂಡ ತೋಳಲ್ಲ, ತಲೆಯಲ್ಲ.
ಹೌದು.
ಈ ತುಂಬಿದ ಸಭಾ ಕೆಡಿಸಿ ಮಾತಾಡ್ತಾರ ನೋಡು, ಅವ್ರಿಗೆ ಮನುಷ್ಯ ಅಲ್ಲಕ್ಕೆ ಬರೋದಿಲ್ಲ.
ಹೌದು.
ಹೌದು. ಅಲ್ಲಿ ಆ ಸರಿಜೋಡಿ ಕಲಾವಂತರು ಶಕ್ತಿ ಪಾಲ್ ಹಿಡ್ಕೊಂಡಾರ ಅವರು.
ಹೌದು.
ಗಂಗನ ಶಿವ ತಲೆಯಾಗಿ ಇಟ್ಕೊಂಡ ಅಂತ ಹೇಳ್ಯಾರ ಅವರು.
ಹೇಳ್ಯಾರಪ್ಪ.
ಶಿವ ತಲೆಯಾಗಿ ಇಟ್ಕೊಂಡಿಲ್ಲ, ಶಿವನ ಜಡಿಯಿಂದ ಗಂಗಾ ಮಾತೆ ತಳಗ ಬಂದಾಳ.
ಹೌದು.
ತಳಗ ಬರ್ಬೇಕಾದ್ರೆ ಒಂದು ಕಾರಣ ಅದ ಅದು.
ಏನ್ರಿ?
ಅದು ಭಗೀರಥ ಮಹರ್ಷಿಗಳ ಆ ವಂಶಸ್ಥರು ಒಬ್ಬ ಋಷಿ ಮುನಿಯಿಂದ ಭಸ್ಮ ಆಗಿದ್ರು.
ಹೌದು. ಭಸ್ಮ ಆಗಿದ್ರು.
ಭಸ್ಮ ಆಗಿರೋದು ಹೇಳ್ಕೊತ ನಿಂತ ಕತಿ ಬಾಳ ಆಗ್ತದ ಅದು.
ಹೌದು.
ವಿಷಯ ಕಡಿಮೆ ಮಾತಾಡ್ಬೇಕು.
ಹೌದು.
ಹಾಡುಗಳನ್ನು ಜಾಸ್ತಿ ಆಗ್ಬೇಕಂತ ಹೇಳ್ಯಾರ ಅವ್ರು.
ಹೇಳ್ಯಾರ, ಹೇಳ್ಯಾರ.
ಅದಕ್ಕೆ ನಾವು ಅವ್ರ ಪ್ರಕಾರವಾಗಿ ನೋಡ್ಕೋಬೇಕಾಗ್ಯದ.
ಹೌದು.
ಮಾತ್ನಾಗಿದ್ರೆ ಮಗಳತ್ತ, ರೀತಿಯಾಗಿದ್ರೆ ಸೊಸಿ ಅತ್ತ.
ಸೊಸಿ ಅತ್ತ.
ಮಾತ್ನಾಗಿದ್ರೆ ಮಗಳು, ರೀತಿಯಾಗಿದ್ರೆ ಸೊಸಿ ಅತ್ತ.
ಮಕ್ಕಳು, ಹೌದು.
ಸರಿಜೋಡಿ ಕಲಾವಂತರು ಎಲ್ಲಾನೇ ಬಿಟ್ಟಾರ ಅವ್ರು.
ಹೌದು, ಹೌದು.
ಅವ್ರ ಬೆನ್ ಹತ್ಕೋತ ನಾವೆಲ್ಲಿ ಕುಣ್ಕೋತ ಕುಂಡ್ರಮ್ಮಿ?
ಹೌದು, ಹೌದು.
ಹೌದು ಇರ್ಲಿಲ್ಲ? ಅದಕ್ಕೆ ವಿಷಯ ಶಿವ ಎಲ್ಲಿ ಹೆಚ್ಚಿಗೆ ಅದ?
ಏನು? ಎಲ್ಲಿಗಿರಿಪ್ಪ?
ಕೈಲಾಸದಿಂದ ಪರಮೇಶ್ವರ ಪಾರ್ವತಿ ಇವರ ಸಂಚಾರಕ್ಕೆ ಬಂದಾಗ, ಪಾರ್ವತಿ ದೇವಿ ಕೈಲಾಸದೊಳಗೆ ಮಕ್ಕಳನ್ನು ಬಿಟ್ಟು ಬಂದಿದ್ರು.
ಪಾರ್ವತಿ ಹೌದು, ಹೌದು.
ಮಕ್ಕಳ ಮೇಲಿನ ಮೋಹ ಹೆಚ್ಚಾಗಿ ಮದಿ ಹಾಲ ಧರಣಿಗೆ ಬಿದ್ದು.
ಬಿದ್ದು.
ಧರಣಿಗೆ ಬಿದ್ದ ಕೂಡಲೇ, ಈ ಮದಿ ಹಾಲು ವ್ಯರ್ಥ ಆಗಿ ಹೋಗಬಾರ್ದು ಅಂತ ತಿಳ್ಕೊಂಡು ಬಲಕಿನ ಮದಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದ್ರು, ಎಡಕಿನ ಮದಿ ಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದ್ರು.
ಹೌದು, ಹೌದು ಹೌದು.
ತಯಾರು ಮಾಡಿದ್ರು ಖರೆ, ಜೀವಕ ತುಂಬದ ಆಗ್ಲಿಲ್ಲ.
ಆಗ್ಲಿಲ್ಲ, ಶಕ್ತಿ ಇದ್ದಿದ್ದಿಲ್ಲ.
ಶಕ್ತಿ ಬಲಕ್ ಶಕ್ತಿ ಇದ್ದಿದ್ದಿಲ್ಲ.
ಹೌದು.
ಶಕ್ತಿ ಬಲಿ ಇದ್ದಿದ್ದಿಲ್ಲ.
ಶಕ್ತಿ ಇದ್ದಿದ್ದಿಲ್ಲ. ಹೌದು.
ನಮ್ಮಪ್ಪ ಪರಮೇಶ್ವರ ಬಂದ.
ಹೌದು.
ಬಂದು ಕೇಳ್ತಾನ, ಪಾರ್ವತ ದೇವಿ, ಮಕ್ಕಳು ಆಡುವಂತ ಗೊಂಬೆಗಳ ಮಾಡಿದೆಲ್ಲ ಯಾಕೆ ಮಾಡಿದ ಅಂತ ಕೇಳ್ದ.
ಏನತ್ರಿ? ಓ, ಕೇಳ.
ಅವಾಗ ಪಾರ್ವತ ದೇವಿ ಹೇಳ್ತಾಳ, ಪರಮೇಶ್ವರ ಪತಿನಾಥ ಪತಿದೇವ, ಜಗತ್ತಿನೊಳಗೆ ಇವು ಎರಡು ಗೊಂಬೆಗಳಿಂದ ಒಂದು ಮತ ಬೆಳಿಬೇಕಾಗ್ಯದ.
ಏನತ್ರಿ? ಹೌದು, ಹೌದು.
ಇವಕ್ಕ ಜೀವಕ ತುಂಬಾ ಶಕ್ತಿ ನನ್ನ ಬಲಕ್ಕಿಲ್ಲ, ಆ ಶಕ್ತಿ ನಿನ್ನ ಬಲಕ್ಕದ, ಇವಕ್ಕ ಜೀವಕ ತುಂಬ ತುಂಬ ಕೇಳಿ ಪಾರ್ವತ ದೇವಿ ಶಿವನ ಬಳಿ ಬೇಡ್ಕೊಂಡ್ರು.
ಬೇಡ್ಕೊಂಡ್ರು. ಹೌದು.
ಸ್ವಲ್ಪ ಶಾಂತತೆ ಕಾಪಾಡ್ರಿ.
ಲಕ್ಷ್ಯ ಇರ್ಲಿ, ಸುಮ್ ಕುಂದ್ರಿ.
ಪಾರ್ವತಿ ದೇವಿ ಭಗವಂತನಲ್ಲಿ ಬೇಡ್ಕೊಂಡ್ರು.
ಹೌದಾ?
ಅವಾಗ ಭಗವಂತ ಹೇಳ್ತಾನ, ಪಾರ್ವತ ದೇವಿ, ಇನ್ನೂ ಒಂದು ಗೊಂಬೆ ಮಾಡತ್ ಹೇಳ್ದ.
ಏನತ್ರಿ? ಓ, ಹಾ.
ಅದೊಂದು ಗೊಂಬೆ ಮಾಡುದು.
ಹೌದು.
ಆ ಗೊಂಬೆಗೆ ಜೀವಕ ತುಂಬಿ ತಿಪ್ರಂಗಿ ಕೆರೆ ಮೇಲೆ ಬಿಟ್ರು. ಅವನೇ ತಿಪ್ರೇಶ್ವರ ಅರಸ.
ಅರಸ. ಹೌದು.
ಆ ಹೆಣ್ಣು ಗೊಂಬೆಗೆ ಒಂದು ಗಂಡು ಗೊಂಬೆಗೆ ಜೀವಕ ತುಂಬಿ, ಜಾಗ್ರತ ಪೂರ್ವ ಸೀಮೆಯಾಗ ಬಿಟ್ರು.
ಹೌದು,
ಅವರೇ ಮುದ್ದಾಯಿ ಮುದ್ದುಗೌಡ.
ಹೌದು ಹೌದು.
ಮುದ್ದಾಯಿ ಮುದ್ದುಗೌಡನ ಹೊಟ್ಟೆಲಿ ಆದಿಗೊಂಡ ಮಗ ಹುಟ್ಟಿ ಬಂದ.
ಹೌದು.
ಆದಿಗೊಂಡಗ 6 ಮಂದಿ ಮಕ್ಕಳು.
ಹಾ ಹಾ, ಯಾರ್ಯಾರಿ?
ಅದರೊಳಗ ಕಡೆ ಹುಟ್ಟ ಉಂಡಾಡ ಪದಮಗೊಂಡ.
ಹಾ ಹಾ.
ಉಂಡಾಡ ಪದಮಗೊಂಡ ಇಬ್ಬರು ಮಂದಿ ಹೆಂಡ್ರು.
ಹೌದು ಹೌದು.
84 ಮಂದಿ ಮಕ್ಕಳು.
ಹೌದು.
ಊರಾಗ ಹತ್ತಿ ಕಂಕಣ ಕಟ್ಟಿ ಜಿಂಕಾದೇವಿ ಜೊತೆ ಲಗ್ನ ಆದ.
ಹೌದು.
21 ಮಂದಿ ಹೆಣ್ಮಕ್ಳು, 21 ಮಂದಿ ಗಂಡು ಮಕ್ಕಳು ಊರಾಗ ಹುಟ್ಟಿದ್ರು.
ಊರಾಗ ಹುಟ್ಟಿದ್ರು.
ಮಾನ್ಯದ ಹೊರದೊಳಗ ಮೇಘ ಹೊಡೆಯುವಂತ ಸಮಯದೊಳಗ, ಆ ಮೂರು ಕಣ್ಣಿನ ಹೊತ್ತಿನ ಒಳಗಿಂದ ಕುರಿ ಮ್ಯಾಗ ಬಂದಾಗ, ಆ ಭಾಗ್ಯದ ಬೆನ್ನು ಹತ್ತಿ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಹಾವೇರಿ ಜಿಲ್ಲಾ ಸಿದ್ದವಂತ ತಾಲೂಕ ಬಂಕಾಪುರ ಸೀಮೆಯಾಗ ಹೋದ.
ಹೌದ, ಯಾರು ಬಂದಾಗ, ಹೋದ.
ಅಲ್ಲಿ ಚುಮಲಾದೇವಿ ಭೇಟಿ ಆಯ್ತು.
ಹೌದು.
ಚುಮಲಾದೇವಿ ಪದಮಗೊಂಡ ಮನಸ್ಸು ಮಾಡಿದ್ರು.
ಹೌದು.
ಆ ಚುಮಲಾದೇವಿಗೆ ಪದಮಗೊಂಡದ ಲಗ್ನ ಮಾಡುವಂತ ಸಮಯದೊಳಗ ಅಲ್ಲಿ ಹತ್ತಿ ಸಿಗ್ಲಿಲ್ಲ. ರೇವಣ ಸಿದ್ಧ ಬಂದು ಕುರಿನ ಕತ್ತರಿಸಿ ಉಣ್ಣೆ ಕಂಕಣ ಮಾಡಿ ಕೈಯಾಗ ಕಟ್ಟಿ ಲಗ್ನ ಮಾಡ್ದ. ಅಲ್ಲಿ 21 ಮಂದಿ ಹೆಣ್ಮಕ್ಳು, 21 ಮಂದಿ ಗಂಡಸು ಮಕ್ಕಳು ಹುಟ್ಟಿದ್ರು.
ಟೋಟಲ್ ಹೌದು.
84 ಮಂದಿ. ಇದ್ರೊಳಗೆ ಜಗ್ಗಲ ಮುತ್ತಯ್ಯ, ಸಾಯಿ ಮುತ್ತಯ್ಯ, ಸೋಯ ಮುತ್ತಯ್ಯ, ಶಾಂತ ಮುತ್ತಯ್ಯ, ಬರಗಾಲ ಮುತ್ತಯ್ಯ, ಅಂಬಲಿ ಮುತ್ತಯ್ಯ, ಕಂಬಳಿ ಮುತ್ತಯ್ಯ, ದೀಪಿರಾಯ, ದೇವರಾಯ.
ಹೌದಾ?
ದೇವರಾಯನ ಹೊಟ್ಟಿನ ದೂಪಕರಾಯ, ದೂಪಕರಾಯ, ಆಲಕರಾಯ, ಪಾಲಕರಾಯ, ಆನಕರಾಯ, ಚಾಣಕರಾಯ, ಶೇರಿಕ ಬಂಬರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಕರಾಯ, ಮಾಳಿಂಗರಾಯ, ರೇಬರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸೋಮುತ್ಯ, ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ.
ಜಗ್ಗಿನ ಬುಳ್ಳಪ್ಪ.
ಇವರೆಲ್ಲ ಹುಟ್ಟಬೇಕಾದ್ರ, ಇವರೆಲ್ಲ ಈ ಧರಣಿ ಮ್ಯಾಗ ಪವಾಡ ಮಾಡ್ಬೇಕಾದ್ರ ಅದಕ್ಕ ನಮ್ಮ ಅಪ್ಪನೇ ಕಾರಣ ಅದಾನ, ಶಿವನೇ ಕಾರಣ ಅದಾನ.
ಹೌದು.
ಶಕ್ತಿ ಬಲಕ್ಕಷ್ಟು ಶಕ್ತಿ ಇತ್ತಂದ್ರ ಭಗವಂತ ಬಳತನ ಗೊಂಬೆಗಳಿಗೆ ಯಾಕೆ ಇಟ್ಕೊಂಡು ಕೂತು?
ಯಾಕೆ ಇಟ್ಕೊಂಡು ಕೂತು?
ಭಗವಂತ ಶಕ್ತಿ ನನ್ನ ಬಲಿಯಕ್ಕಿಲ್ಲ.
ಹೌದು.
ಜೀವಕ ತುಂಬುವಂತ ಶಕ್ತಿ ನಿನ್ನ ಬಲಿಯಕ್ಕಾಗತ್ತೆ ಯಾಕೆ ಹೇಳಿದ್ರು?
ಹಾ? ಬೇಕಲ್ಲ.
ಹಾ? ಖರೆ, ಶಿವನಿಕ್ಕಿಂತ ದೊಡ್ಡವರು ಯಾರು ಇಲ್ಲ ಅಂತ ಹೇಳ್ಯಾರ.
ಹೌದು.
ಅದಕ್ಕೆ ಇಲ್ಲಿ ಹೆಚ್ಚಿಗೆ ಮಾತಾಡಲಾರ್ದೆ ಒಂದು ಖ್ಯಾಲಿ ಹಾಡಿ.
ಆಡ್ಲಾರೆ. ಹೌದು.
ನಮ್ಮ ಉಭಯ ತಂಡದವರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ ಒಂದು ಲೌಕಿಕ ಒಳಗೆ ಮಾತಾಡೋದು.
ಮುಂಚಿತವಾಗಿ ಏನ್ರಿ?
ಎದ್ರೊಳಗ?
ಲೌಕಿಕ.
ಹಾ.
ಹೌದು.
ಅದ್ರೊಳಗೆ ಏನ್ ಮಾತಾಡೋದು ಕೇಳಿದ್ರ?
ಏನು?
ಗಂಡ ಹೆಂಡತಿ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಒಬ್ಬನೇ ರೀ?
ಒಬ್ಬನೇ.
ಹೌದು.
ಮಗ ಹುಟ್ಟಿದ ಕೂಡಲೇ ತಾಯಿ ಇದ್ದಕ್ಕೆ ತೀರ್ಕೊಂಡಳು.
ತೀರ್ಕೊಂಡು.
ತಂದೆ ಆಜ್ಞೆದಾಗ ಮಗ ಬೆಳಿಲಿಕತ್ತ.
ಹೌದಾ?
ತಂದೆ ಮನಸ್ಸಿನಾಗ ಆಸೆ ಏನಿತ್ತು ಅಂತ ಕೇಳಿದ್ರ?
ಏನ್ರಿ?
ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶಿ ಮಗ ಐತಿ.
ಹೌದು.
ತಾಯಿ ನೆನಪೇ ಬರ್ಲಾರ್ದಂಗ ನಾನು ಬೆಳೆಸಬೇಕಂತ ತಿಳ್ಕೊಂಡು ಮಗನಿಗೆ ಸಾಲಿಗೆ ಹಚ್ಚದ.
ಹೌದು. ಸಾಲಿಗೆ ಹಚ್ಚದ.
ಮಗ ಸಾಲಿ ಕಲಿತಿದ್ದ, ತಂದಿ ಕೂಲಿ ನಾಲಿ ಮಾಡ್ತಿದ್ದ.
ಹೌದು.
ಊರಾಗ ಕೂಲಿ ನಾಲಿ ಮಾಡಿ 10ನೇಕ ಸಾಲಿ ಕಲಿಸಿದ.
ಹೌದು.
ಮುಂದಿನ ಶಿಕ್ಷಣಕ್ಕಾಗಿ ಮಗ ಇದ್ದವ ಸಿಟಿಗೆ ಹೋಗ್ತೀನಂದ.
ಹೌದೌದು.
ಅವಾಗ ತಂದೆ ವಿಚಾರ ಮಾಡ್ತಾನ.
ಏನಂತ್ರಿ?
ಇಲ್ಲೇ ಕಲಿಸಬೇಕಾದ್ರೆ ಕೂಲಿ ನಾಲಿ ಮಾಡಿ ನಾನು.
ಮಾಡಿ.
ಮುಂದೆ ಮಗ ಸಿಟಿಗೆ ಹೋಗ್ತೀನಿ ಅನ್ಕತ್ತ, ನನ್ ರೊಕ್ಕ ಬಾಳ್ ಬೇಕು.
ಹೌದು.
ಕೂಲಿ ನಾಲಿ ಮಾಡಿದ್ರೆ ರೊಕ್ಕ ಬಾಳೆ ಆಗಲ್ಲ.
ಆಗಲ್ಲ.
ಒಬ್ಬರು ಬರ್ಲಿಕ್ಕ ದುಡ್ಲಿಕ್ಕೆ ನಿಂದಿರ್ಬೇಕಂತ ಹೇಳಿ.
ಹೇಳಿ.
ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದು ಸಿಟಿಯಾಗ ಕಾಲೇಜ್ ಅಡ್ಮಿಷನ್ ಮಾಡಿ ಮಗನಿಗೆ ಸಾಲಿ ಕಲಿಸ್ತಿದ್ದ.
ಹೌದು, ಹೌದು.
ಮಗ ಸಾಲಿ ಕಲಿತಿದ್ದ.
ಹಾ.
ಮುಂದೆ ಸಾಲಿ ಮುಗಿತು, ಒಂದು ದೊಡ್ಡ ನೌಕರಿ ಆಯ್ತು.
ಆಯ್ತು.
ಯಾರಿಗೆ?
ಮಗನಿಗೆ.
ಮಗನಿಗೆ.
ಹೌದು.
ಅದೇ ಖುಷಿ ಒಳಗೆ ತಂದೆಗೆ ಫೋನ್ ಹಚ್ಚದ.
ಏನಂತ್ರಿ?
ಯಪ್ಪ, ಎಷ್ಟು ದಿವಸ ನಮ್ಮ ಸಲುವಾಗಿ ನೀ ದುಡ್ದೀದಿ.
ಓ. ಹೌದು, ಹೈರಾಣಾಗಿದೆ.
ಇಷ್ಟು ದಿವಸ ನನ್ನ ಸಲುವಾಗಿ ಹೈರಾಣಾಗಿದೆಪ್ಪ.
ಹೌದು.
ನಿನ್ನ ಕಷ್ಟಕ್ಕೆ ಪ್ರತಿಫಲ ಸಿಕ್ತು.
ಸಿಕ್ತು.
ನನಗೆ ದೊಡ್ಡ ನೌಕರಿ ಆಗ್ಯಾದ.
ಆಗ್ಯಾದ.
ಆಗ್ಯಾದ ಅಂದ ಕೂಡಲೇ ತಂದೆಗೆ ಆನಂದ ಮ್ಯಾಲ ಆನಂದ ಆಯ್ತು.
ಆನಂದ ಆಯ್ತ್ರಿಪ್ಪ.
ಬಹಳ ಖುಷಿ ಆಯ್ತು.
ಹೌದು.
ಖುಷಿ ಒಳಗೆ ಫೋನ್ದಾಗೆ ನಗಲಕತ್ತ.
ಹೌದು.
ನನ್ನ ಹೈರಾಣಾಗಿದ್ದಕ್ಕೆ ಸ್ವಾರ್ಥಕ ಆಯ್ತೈತೆ ನಗಲಕತ್ತ.
ಹಾ.
ತಂದೆ ಖುಷಿ ಒಳಗದ ಅಂತೇಳಿ ಇನ್ನೊಂದು ಮಾತು ಹೇಳ್ಬೇಕಂತೇಳಿ ಮಗ ಹೇಳ್ತಾನ.
ಏನಂತ್ರಿ?
ಯಪ್ಪ, ಇಲ್ಲೇ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ.
ಓ. ಹೌದು.
ಏನು?
ಇಲ್ಲೇ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯದ.
ಅವ ಹೆಣ್ಮಗಳಂದ ಅವ?
ಹಾ.
ಹುಡುಗಿನೇ ಅಂದ ಅವ.
ಹೌದು.
ಏನಂದ?
ಹುಡುಗಿ ಅಂದ.
ಹುಡುಗಿ ಅಂದ ಅವ.
ಹೌದು.
ಆ ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯದಪ್ಪ, ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ.
ಆಗ್ಯದ.
8 ದಿವಸ ಇಬ್ರು ಲಗ್ನ ಇಟ್ಕೊಂಡಿವಿ.
ಹೌದು.
ಲಗ್ನಕ್ಕೆ ಬಾ ಅಪ್ಪ ಅಂತೇಳಿ ಫೋನ್ದಾಗ ಹೇಳ್ದ. ತಂದಿಗೆ ಸಿಟ್ಟು ಬರ್ಲಿಲ್ಲ.
ಖುಷಿ ಆಯ್ತ್ರಿಪ್ಪ, ಆನಂದ ಆಯ್ತು.
ತಾಯಿ ಇರ್ಲಾರ್ದ ಪ್ರದೇಶ ಮಗ ಇದ್ದ.
ಹೌದು.
ಮಗನ, ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ.
ಹೌದು.
8 ದಿವಸ ನಾನು ನಿಮ್ಮ ಲಗ್ನಕ್ಕೆ ಬರ್ತೀನಿ ಅಂತ ಹೇಳ್ದ.
ಹೇಳ್ದ.
8 ದಿವಸ ಆಯ್ತು, ಮಗನ ಲಗ್ನಕ್ಕೆ ತಂದು ಹೋದ.
ಹೌದು.
ಎಲ್ಲಾ ಮಂದಿಗೆ ಹೇಳಿದ, ದೊಡ್ಡ ದೊಡ್ಡ ಮಂದಿ ಬಂದಿತ್ತು.
ಹಾ.
ದೊಡ್ಡ ದೊಡ್ಡ ಮಂದಿ ಬಂದಿತ್ತು. ಲಗ್ನ ಭಾರಿ ಆಯ್ತು.
ಹೌದು.
ಭಾರಿ ಆಯ್ತು, ಭಾರಿ ಆಯ್ತು. ತಂದಿದ್ದ ಮಗನಿಗೆ ಹೇಳ್ತಾನ.
ಏನತ್ರಿ?
ಯಪ್ಪ, ಓ ಲಗ್ನ ಚಲೋ ಆಯ್ತು, ಚಂದ ಆಯ್ತು, ಏನು ಕಿರಿಕಿರಿ ಆಲಿಲ್ಲ.
ಆಗಲಿಲ್ಲ.
ನಾ ತಿರುಗಿ ನನ್ನ ಊರಿಗೆ ಹೋಗ್ತೀನಿ ಅಂದ ಯಾರೋ ಅಪ್ಪ.
ಅಪ್ಪ ಹೇಳ್ದ.
ಅವಾಗ ಮಗ ಕಾಲಿಗೆ ಬಿದ್ದ.
ಡಕ್ಕತೆ ಬಿದ್ದರು.
ಬಿದ್ದ.
ಹೌದು.
ಬಿದ್ದು ಕೇಳ್ತಾನ.
ಏನತ್ರಿ?
ಯಪ್ಪ, ಎಷ್ಟು ದಿವಸ ನಾನು ಸಲುವಾಗಿ ದುಡಿದೆ ಸಾಕು.
ಸಾಕು.
ನನಗೆ ತಂದೆ ಒಬ್ಬನೇ ಇದ್ದೀನಿ ನೀನು.
ಹಾ.
ನಿನಗೆ ಬಿಟ್ಟರೆ ಮಂದಿ ಮಕ್ಕಳು ಬಂಧು ಬಳಗ ಯಾರನ್ನೇ ಇಲ್ಲ.
ಹೌದು.
ಇಲ್ಲೇ ಒಂದು ಮನೆ ತಗೊಂಡಿನಿ, ನನ್ನ ಮನೆಗೆ ನಡಿಯಪ್ಪ, ಕೂತು ಊಟ ಮಾಡಕತ್ತೆ ಅಂದ ಮಗ.
ಹೌದೌದು.
ಅವಾಗ ಅಪ್ಪ ಹೇಳ್ತಾನ.
ಏನಪ್ಪ?
ಏ ಮಗನ, ನಿನಗೆ ದೊಡ್ಡ ನೌಕರಿ ಇದ್ದಿರ್ಬೇಕು, ನಿನ್ನ ಮನೆ ಇದ್ದಿರ್ಬೇಕು.
ಓ. ಹಾ.
ಖರೆ ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಈ ಮನೆ ಐತಿ.
ಹೌದು.
ಈ ಮನ್ಯಾಗ ಇನ್ನೂ ತಾಕತ್ ಐತಿ.
ಹಾ.
ಈ ಶಕ್ತಿ ಹೋಗತ್ತನ್ನ ಮಗನ ನಿನ್ನ ಋಣದಾಗಿರಲ್ಲ ಅಂದ ತಂದೆ.
ಹೌದೌದು.
ಮಗ ಎಷ್ಟು ಕಾಲ ಬಿದ್ರು ಕೂಡ ಮಗನ ಮಾತು ಕೇಳಾರ್ದೆ ಹಳ್ಳಿಗೆ ಬಂದು ಕೂಲಿ ನಾಲಿ ಮಾಡಿ ದುಡಿದು ಊಟ ಮಾಡ್ತಿದ್ದ.
ಹೌದೌದು.
ಮಗ ಸಿಟ್ಯಾಗ ನೌಕರಿ ಮಾಡ್ತಿದ್ದ.
ಹಾ.
ಸಿಟ್ಯಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬದಾಗ ಒಂದು ಗಂಡಸ ಮಗ ಹುಟ್ಟಿ ಬಂತು.
ಹುಟ್ಟಿ ಬಂತು.
ಗಂಡಸ ಮಗ ಹುಟ್ಟಿ ಬಂದು 10 ವರ್ಷದವ ಆದ.
ಹೌದು.
10 ವರ್ಷದ ಕೂಸು ಕೇಳ್ತು ತಂದೆಗೆ.
ಏನತ್ರಿ?
ಯಪ್ಪ,
ಓ.
ನಾ ಹುಟ್ಟಿ 10 ವರ್ಷದವಾಗಿನಿ.
ಆಗೇನಿ.
ಒಂದು ದಿವಸ ನಾವು ಯಾವ ಊರಿಗೂ ಹೋಗಿಲ್ಲ.
ಹೌದು.
ಯಾವ ಊರ್ದವ್ರು ನಮ್ಮ ಮನೆಗೆ ಬಂದಿಲ್ಲ.
ಬಂದಿಲ್ಲ.
ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದೀವೋ ಅಪ್ಪ ಅಂತ ಕೇಳ್ತ ಕೂಸ.
ಕೂಸ್ ಕೇಳ್ತ್ರಿಪ್ಪ.
ಅವಾಗ 10 ವರ್ಷದ ಮಗನ ಮಾತು ಕೇಳಿ ತಂದೆ ತಾನ.
ಏನತ್ರಿ?
ಯಪ್ಪ, ನಾವು ಪರದೇಶಿಗಳಲ್ಲ, ಅನಾಥರಲ್ಲ.
ಓ. ಹೌದು.
ನನಗೊಬ್ಬ ಅಪ್ಪ ಅದಾನ.
ಹೌದು.
ಅಂದ್ರೆ ನಿನಗೆ ಮುತ್ತಿ ಅದಾನ.
ಹೌದು.
ಈ ಮನೆಗೆ ಬಾತೇನ ಎಷ್ಟು ಕಾಲು ಬಿದ್ರು ಕೂಡ ಈ ಮನೆಗೆ ಬರಲಾಗ್ಯಾನ ಮಗನ.
ಹೌದು.
ನಾಯರು ಏನು ಮಾಡ್ಲಿ ಅಂದ ಕೂಡಿ ನಮಗೆ 10 ವರ್ಷದ ಮಗ ಹೇಳ್ತಾನ ತಂದೆಗೆ.
ಏನತ್ರಿ?
ಯಪ್ಪ, ನಿನ್ನ ಅಪ್ಪ ನಿನ್ನ ಮಾತು ಕೇಳಿಲ್ಲ ಖರೆ.
ಓ. ಕೇಳಿಲ್ಲ.
ಈಗ ಅವ ನನ್ನ ಮುತ್ಯ.
ಹಾ.
ನನ್ನ ಮುತ್ಯ ನನ್ನ ಮಾತು ಕೇಳ್ತಾನ.
ಹೌದು.
ಈ ಮನೆಗೆ ನಾ ಕರ್ಸ್ಕೊತೀನಪ್ಪ, ಫೋನ್ ಹಚ್ಚತ್ತು.
ಹೌದು ಹೌದು.
ಫೋನ್ ಹಚ್ಚದ.
ಹಾ.
ಫೋನ್ದಾಗ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನತ್ರಿ?
ಮುತ್ಯ, ನನ್ನ ಮೊಮ್ಮಗದೀನಿ.
ಹಾ.
ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತದ ಮುತ್ಯ, ನಿನ್ನ ಮುಖ ನೋಡಂಗಾಗಲ್ಕತ್ತದ ಮುತ್ಯ, ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗಾಗಲ್ಕತ್ತದ ಮುತ್ಯ.
ಹೌದು.
ನಿನ್ನ ಕೈ ತುತ್ತು ತಿನ್ನಂಗಾಗಲ್ಕತ್ತದ ಮುತ್ಯ. ನೀ ಮನೆಗೆ ಬರತ್ತಾರ ನಾ ತುತ್ತು ಮಾಡಲ್ಲ, ಊಟ ಮಾಡಲ್ಲ, ನಾ ಹಿಂಗೆ ಇರ್ತೀನಿ ಅನ್ಕತ್ತು ಫೋನ್ದಾಗ ಮೊಮ್ಮಗ.
ಹೌದು.
ಈ ಮಾತು ಕೇಳಿ ಮುತ್ಯನ ಮನಸ್ಸಿಗೆ ತಳಮಳ ಆಗ್ಲಕತ್ತು.
ಹೌದು.
ಮೊಮ್ಮಗ ಹಠ ತೊಟ್ಟಾನ.
ಹಾ.
ನಾನು ನೋಡ್ಬೇಕು ಮೊಮ್ಮಗನಿಗೆ ಅಂತೇಳಿ ಅವತ್ತೇ ಬಸ್ಸಿಗೆ ಹತ್ತಿ ಸಿಟಿಗೆ ಹೋದ, ಸಿಟಿದಿಂದ ಮನಿಗೆ ಹೋದ.
ಹೌದು.
ಮನಿಗೆ ಹೋಗಿ ಮೊಮ್ಮಗನ ಮುಂದೆ ಮುತ್ತೆ ನಿಂತ. ಮುತ್ಯಾಗ ನೋಡಿ ಮೊಮ್ಮಗ ಜಿಗಿದಾಡಕತ್ತು.
ಮತ್ತೆ ನೋಡಿ ಮೊಮ್ಮ ಜಿಗಿದಾಡುದು, ಮೊಮ್ಮಗ ನೋಡಿ ಮತ್ತೆ ಜಿಗಿದಾಡುದು. ಖುಷಿ ಒಳಗ.
ಆನಂದ ಆಯ್ತು.
ಹೌದು.
ಇವ್ರ ಆನಂದ ನೋಡಿ ಮನ್ಯಾಗ ನೌಕರಿ ಮಾಡೋರಿಗೂ ಆನಂದ ಆಯ್ತು.
ಹೌದು.
ಆನಂದ ಹೆಂಡತಿ ಕರೆದು ಹೇಳ್ತಾನ.
ಏನತ್ರಿ?
ಏ, ನಮ್ಮ ಅಪ್ಪ ಈ ಮನೆಗೆ ಬಾತೇನ, ಎಷ್ಟು ಕಾಲ ಬಿದ್ರು ಕೂಡ ನಮ್ಮ ಅಪ್ಪ ಈ ಮನೆಗೆ ಬಂದಿಲ್ಲ.
ಬಂದಿಲ್ಲ.
ಯಾವಾಗ ನನ್ನ 10 ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ, ಇವತ್ತು ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂತ ಹೇಳ್ದ.
ಹೌದು. ಹೌದು.
ಯಾವ ತಾಟ್ನ್ಯಾಗ?
ಬಂಗಾರ ತಾಟ್ನಾಗ್ರಿ.
ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂದ. ಹೆಂಡತಿ ಯಾಕಾಗಲ್ಲಂದ್ರು.
ಹೌದು.
ಹೆಂಡತಿ ಯಾಕಾಗತ್ತೇಳಿ ಮಾವಾಗ ಬಂಗಾರ ತಾಟ್ನ್ಯಾಗ ತಂದು ಊಟ ಕೊಟ್ಟಾಳ. ಮಾಮನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಹೌದು.
ಮೊಮ್ಮಗನ ಮುಖ ನೋಡಿದೊಳಗೆ ತಲ್ಲಿನಾಗ್ಯಾನ.
ಹೌದು.
ಮೊಮ್ಮಗನ ಮುಖ ನೋಡಿ ಖುಷಿ ಒಳಗ ಒಂದು ತುತ್ತು ಮೊಮ್ಮಗನಿಗೆ ತಿನ್ನಿಸಿ, ಒಂದು ತುತ್ತು ತಿನ್ಬೇಕನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು. ಮುತ್ಯನ ಜೊಲ್ಲ ಸೋರೆ ಬಂಗಾರ ತಾಟ್ನ್ಯಾಗ ಬಿತ್ತು.
ಬಿತ್ತು.
ಆ ಜೊಲ್ ಬೀಳದ ಮನ್ಯಾಗ ಸೊಸಿ ನೋಡಿದ್ರು.
ಹೌದು.
ಅವ್ರ ಪಾರ್ಟಿ ನೋಡ್ತು.
ನೋಡ್ತು.
ನೋಡತ್ತಾನ.
ಏನಂತೆ?
ರೇ, ಓ ಬಂಗಾರ ತಾಟ್ನ್ಯಾಗ ನಿಮ್ಮ ಅಪ್ಪನ ಜ್ವಲ ಬಿದ್ದಾದ.
ಬಿದ್ದಾದ.
ಈ ತಾಟ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಂದ.
ಹೌದು.
ಏನಂದ್ರು?
ನೀವೇ ತೊಳಿರಿ ಅಂದ್ರು.
ಬಂಗಾರ ತಾಟ ಇಲ್ಲ ಅನ್ನೋದಿಲ್ಲ ನಾನು.
ಹೌದು.
ಆ ತಾಟ ನೀ ತೊಳ್ಕೊಂಡು ಬರತ್ತ ನಾ ಕೈಯಾಗ ಹಿಡಿಯಲ್ಲ ಅಂದ್ರು.
ಹೌದು.
11 ವರ್ಷಕ್ಕೆ ನಮ್ ಸಂಸಾರ ಬಾರಿ ನಡೆದಿತ್ತು.
ಹಾ.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟ ನಂದು ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರಿಗೆ ಇರ್ಬೇಕು ಅಂತಂದ್ರು, ನಾಳೆ ಇರ್ಬೇಕು ಅಂತಂದ್ರು.
ಹೌದು.
ಮುತ್ಯಾಗ ವಯಸ್ಸಾಗ್ಯದ.
ಹೌದು.
ನಿಮ್ಮ ಅಪ್ಪ ಇರ್ಬೇಕು ಅಂದು, ನಾನೇ ಇರ್ಬೇಕು ಅಂತಂದು ಕೂಡಲೇನೆ ಅವಾಗ ಗಂಡ ಹೇಳ್ತಾನ.
ಹಾ. ಏನತ್ರಿ?
ನೋಡು, ನಮ್ಮ ಅಪ್ಪಗ ವಯಸ್ಸಾಗ್ಯದ.
ಹೌದು.
ತಿರುಗಿ ಹಳ್ಳಿಗೆ ಹೋಗಿ ದುಡ್ಕೊಂಡು ತಿನ್ನೋ ಅಪ್ಪ ಅಂತ ನಾ ಹೆಂಗ ಕಳಿಸಲಿ?
ಕಳಿಸಲಿ.
ನಿನ್ನ ಹೊಟ್ಟಿಲೆ ಮಗ ಹುಟ್ಟಿನಂದ್ರೆ ನನಗ ಮಗ ಹುಟ್ಟ್ಯಾನ.
ಹೌದು.
ಮಗನಿಗೆ ಬಿಟ್ಟು ನಿನಗ ಬಿಟ್ಟರೆ ನಾ ಹೆಂಗಿರ್ಲಿ?
ಹಾ.
ನನಗಿಬ್ರು ಮಂದಿ ಬೇಕಂದ.
ಹೌದು.
ಅವಾಗ ಹೆಂಡತಿ ಹೇಳ್ತಾಳ.
ಏನತ್ರಿ?
ನಿಮ್ಮ ಅಪ್ಪ ಈ ಮನ್ಯಾಗಿರ್ಬೇಕಂದ್ರ ನಿಮ್ಮ ಅಪ್ಪನ ಜೋಲ ತೊಳ್ಳಾರ್ದಂಗ ಏನಾರ ಮಾಡ್ಕೊಂಡ ಬಾ, ಅವಾಗ ಪರ್ಮಿಷನ್ ಅದ ಅಂತ ಹೇಳಿದ್ರು.
ಹಾ. ಹೌದು ಹೌದು.
ಯಾಕಾಗಲ್ಲ?
ಹಾ.
ಚಂತನ ನೌಕರಿ ಮಾಡಕ್ ಹೋದ.
ಹೋದ.
ಸಂಜೆಗೆ ಮನೆಗೆ ಬರುವಂತ ಸಮಯದೊಳಗೆ 30 ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದು.
ಯಾವ ಪರಿಣ?
ಮಣ್ಣಿನ್ರಿಪ್ಪ.
ಮಣ್ಣಿನ ಪರಿಣಗಳ ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟು ಹೇಳ್ತಾನ.
ಏನತ್ರಿ?
ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪ ಊಟ ಕೊಡು.
ಹೌದಾ?
ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ಎಡಗೈಲೆ ಹೊರಗೆ ಹೋಗೋಣ ಅಂತ ಹೇಳ್ದ.
ಹೊರಬೇಕಂತೆ ಎಡಗೈಲಿ.
ಬಲಗೈಲಿ ಬೇಡ.
ಹೌದು.
ಎಡಗೈಲೆ ಒಯ್ದು ಹೊರಗೆ ಹೋಗ್ತಾನಂದ.
ಹೌದು.
ಹೆಂಡತಿ ಯಾಕಾಗಲ್ಲಂದ್ರು.
ಹೌದು.
10 ದಿವಸ ಆಯ್ತು.
ಆಯ್ತು.
11ನೇ ದಿವಸ ಮುತ್ತೆ ಊಟ ಮಾಡಿರ್ತಕ್ಕಂಥ ಪರಿಣ ಒಯ್ದು ಹೊರಗೆ ಹೋಗ್ತಾಳ.
ಹಾ.
ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು.
ಹೌದು.
ಇಲ್ಲಿ ನಾನ್, ನನ್ನ ಗಂಡ, ನನ್ನ ಮಗ ಬಿಟ್ರೆ, ಮೂರು ಮಂದಿ ಬಿಟ್ರೆ ಯಾರು ಬರಲ್ಲ.
ಬರಲ್ಲ.
ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತೇಳಿ ಒಂದು ದಿವಸ ಮರಿಗೆ ನಿಂತು ನೋಡಿದವು.
ಹೌದು.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ, ತನ್ನ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥ 10 ವರ್ಷದ ಸಣ್ಣ ಕೂಸು ಮುತ್ಯನ ಜೊಲ್ಲ ತೊಳಿಯಕತ್ತಿ.
ಹೌದು.
ತಾಯಿ ಸಂಕಟ ಆಗ್ಲಕತ್, ನೋವು ಆಗ್ಲಕತ್ತು, ತ್ರಾಸ ಆಗ್ಲಕತ್ತು.
ಹೌದು.
ಓಡ್ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ.
ಏನತ್ರಿ?
ಏ ಮಗನ, ನಿಮ್ಮ ಅಪ್ಪಗೆ ದೊಡ್ಡ ನೌಕರಿ ಅದ.
ಹೌದು.
ನಾವು ಶ್ರೀಮಂತರದೀವಿ. ಬಂಗಾರ ತಾಟ್ನ ತೊಳೆಯುವಂತ ಎಳೆ ಕೈಗಳದಾವ. ಆ ಹೊಲಸು ಮುದುಕನ ಜೊಲ್ಲು ಯಾಕ ತೊಳಿಕತ್ತಿದೋ, ಅಂತದೇನು ಪರಿಸ್ಥಿತಿ ಬಂದದೋ ಮಗನ ಅಂತೇಳಿ ಬೈಕೋತ ತಾಯಿ ಅಳ್ಳಕತ್ತಳು.
ಹೌದು, ಹೌದು.
ಅವಾಗ 10 ವರ್ಷದ ಕೂಸು ಹೇಳ್ತಾಳ.
ಏನತ್ರಿ?
ಯವ್ವಾ, ಅಳಬೇಡ.
ಓ. ಅಳಬೇಡ.
ಯಾಕೆ ನಮ್ಮ ಮುತ್ಯನ ಜೊಲ್ಲು ನಾ ತೊಳಿಕತ್ತೀನಿ ಅಂತ ಕೇಳಿದ್ರ?
ಯಾಕ್ರಿ?
ಈಗ ನಮ್ಮ ಮುತ್ತೆ ವಯಸ್ಸಾಗ್ಯದ.
ಆಗ್ಯದ.
ನಮ್ಮ ಮುತ್ಯನ ಬಾಯನ ಜೊಲ್ಲು ಸೋರ್ಲಕತ್ತದ.
ಹೌದು.
ಅವ ನಿಮಗೂ ಮುಂದೆ ವಯಸ್ಸಾಗ್ತದ.
ಹೌದು.
ಆ ಸಮಯದೊಳಗ ನೀವು ಬಾಯಾಗಿನ ಜೊಲ್ಲು ಸೋರ್ತದ. ಅವಾಗ ನಾ ಮಣ್ಣಿನ ಪರಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿನಗಿಡ್ಲಕತ್ತೀನಿ ಅವ್ವ ಅಂತ 10 ವರ್ಷದ ಕೂಸ.
ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಆಯ್ತ್ರಪ್ಪ ಅಲ್ಲಿ ಮಾತು ಹೇಳಿದ್ರು.
ಒಂದು ಸಣ್ಣ ಕೂಸಿನ ಕೈಲಿ ತಾಯಿ ಬುದ್ಧಿ ಹೇಳಿಸ್ಕೊತಾಳ ಅಂದ್ರ ನಿಮ್ ಶಕ್ತಿ ಹೆಂಗ ಶ್ರೇಷ್ಠ ಆಗ್ತೀರಿ?
ಹೆಂಗ್ ಹೆಚ್ಚಿಗೆ ಆಗ್ತೀರಿ?
ಆ?
ಹೇಳಕ್ ಬರಲ್ಲ.
ಹೇಳಕ್ ಬರೋದಿಲ್ಲ.
ಹೌದು.
ಜಗತ್ತಿನೊಳಗೆ ಶಿವ ಅನ್ನೋದೇ ಶ್ರೇಷ್ಠ ಐತಿ.
ನಮ್ಮ ವಾದ ಐತಿ.
ನಮ್ಮ ವಾದ ಐತಿ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡ್ಲಾರ್ದೆ.
ಅಲ್ಲಾರೆ.
ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತಾರ.
ಹೋತು.
ಮುಂದಿನ ಸಂದಿಗೆ ಹಂಗ ಹಿಂಗ ಮಾತಾಡಿದ್ರಂದ್ರ ನಾನು ಬಾಯಿ ತೋಡಿ ಮುಖಾಂತರ ಹೇಳಲ್ಲ ನಾನು.
ಹೌದು.
ಪದ್ಯದ ಮುಖಾಂತರ ಹೇಳ್ತೀನಿ ನಾನು.
ಹಾ, ಪದ್ಯ.
ಹೆಂಗ?
ಪದ್ಯ ಚಾಲು ಆತಾವ ನಮ್ಮ.
ಜ್ವಾಕಿಲಿ ಹಾಡು ಹುಡುಗಿ ಮ್ಯಾಕ ಹೋಗಬೇಡ, ಜಗಳದ ಮಾತಲ ತೆಗಿ.
ಹಾ.
ಒಮ್ಮೆರೆ ಹೋಗಿದಿಲ್ಲ ಸಾಲಿಗೆ.
ಹೌದು.
ಬಾಳ ಶಾಣ್ಯರಂಗ ಮಾತಾಡಬೇಡ ಹುಡುಗಿ, ನಿರ್ತ ಇರ್ಲಿ ನಿನ್ನ ನಾಲಿಗೆ.
ನಾಲಿಗೆ.
ಸೋರು ಬಿಂದಿಗೆ ತಂದು ಸಬದಾಗ ಇಟ್ಟಾರ, ನೀರ ಸಿಗಲ್ಲ ಯಾರಿಗೆ, ಅರಬಿ ತಂದು ತುರುಕರಿದ್ರ ತೂತಿಗೆ. ಹೆಸರು ಕಡಿಗಾಗಿ ಬಸದ ಹೋದ ಮೇಲೆ ಹಸನಾಗುತ್ತದ ನಿನ್ನ ಗಡಿಗೆ ಅಂತೇಳಿ.
ಹಿಂಗ ಪದ್ಯ ಅದ.
ಹಿಂಗ ಚಾಲು ಮಾಡ್ತೀನಿ ನಾನು.
ಹೌದು.
ಆ? ಖರೆ ಯಾರು ದೈವದವ್ರಿಗೂ ಪೆಟ್ಟಾಗಿರ್ಲ ಅದು.
ಹಾ.
ಯಾರಿಗೆ ಪೆಟ್ಟಾಗಬೇಕು ಅವ್ರಿಗೆ ಪೆಟ್ಟಾಗ್ತದ.
ಪೆಟ್ಟಾಗ್ತದ.
ಅದಕ್ಕೆ ಇರ್ಲಿ.
ನಮ್ಮ ಚಾಲು ಬೇರೆ ಆಗ್ತಾವ. ಹೌದು.